ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೆಂಗದೀರಿ? ಆರಾಮದಿರ ಅನ್ಕೋತೀನಿ. ನಾನು ಕೂಡ ಆರಾಮದೇ ನೋಡ್ರಿ ಫ್ರೆಂಡ್ಸ್. ಎಲ್ಲರೂ ಕೂಡ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡ್ತಾಯಿದ್ರು, ತುಂಬ ಧನ್ಯವಾದಗಳು. ಚುರುಮುರಿ ಚೂಡ ಯಾವ ರೀತಿ ಅಂತೇಳಿ ನೋಡ್ಕೊಂಬರಂಬರ್ರಿ. ನೋಡ್ರಿ, ಇವಾಗ ಬಾಂಡ್ಲೆ ಇಟ್ಕೊಂಡು ಅಳ್ಳು ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ ರೀ. ಮಳೆಗಾಲ ಅದಲ್ರಿ, ಹಾಗಾಗಿ ಅಳ್ಳು ಜರ ನಮ್ಮಾಗಿವ್ರಿ. ಹಾಗಾಗಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರಿ. ಅಳ್ಳು ಜರ ಹುರ್ಕೊಂಡು ಬಿಟ್ಟು ಮಾಡಿದ್ರೆ ಅಳ್ಳು ತುಂಬ ಚೆನ್ನಾಗಿ ಬರ್ತಾವೆ ರೀ. ಕುರ್ಕುರು ಅಂತೇಳಿ ಸಪ್ಪಳ ಬರ್ತಾವ್ರಿ ತಿನ್ನಾಕ, ಚಂದ ಸೂಪರಾಗಿ ಇರ್ತಾವೆ ರೀ. ಎಣ್ಣೆ ಹಾಕೊಂಡೇನಿ ರೀ. ಎಣ್ಣೆ ಹಾಕೊಂಡು ಶೇಂಗಾ ಬೀಜ ಹುರ್ಕೋತಾ ಇದ್ದೀನಿ ನೋಡಿರಿ. ಕಡಲೆ ಬೀಜ ಅಂತಾರೆ ರೀ ನಮ್ಮ ಕಡೆ ಅಂತೆ, ಶೇಂಗಾ ಬೀಜ ಅಂತೀವಿ ರೀ. ಅವು ಎಣ್ಣೆಗೆ ಹುರಿದು ತೆಕ್ಕೊಂಡೇನಿ ರೀ. ಇವಾಗ ಪುಟಾಣಿ ಹಾಕೊಂಡು ನೋಡಿರಿ. ಪುಟಾಣಿ ಕೂಡ ಎಣ್ಣೆಯಲ್ಲೇ ಹುರಿಬೇಕು ರೀ ಅವಕ್ಕೆ. ಕೆಂಪು ಹೊತ್ನಾಗ ಎಣ್ಣೆಯಲ್ಲೇ ಕೂಡ ಫ್ರೈ ಮಾಡಿಬಿಟ್ಟು ಅವು ಕೂಡ ತೆಕ್ಕೋತಾ ಇದ್ದೀನಿ ನೋಡಿರಿ. ಪುಟಾಣಿನೂ ಹುರ್ಕೊಂಡಿದ್ದೀನಿ ರೀ. ಇವಾಗ ಅದೇ ಎಣ್ಣೆಯಲ್ಲಿ ಈರುಳ್ಳಿ ಹಾಕೋತಾ ಇದ್ದೀನಿ ನೋಡಿರಿ. ಸಣ್ಣಗೆ ಕಟ್ ಮಾಡಿರುವಂತಹ ಈರುಳ್ಳಿ ಹಾಕೋತಾ ಇದ್ದೀನಿ ನೋಡಿರಿ. ಈರುಳ್ಳಿನೂ ಕೆಂಪು ಹೊತ್ನಾಗ ಹುರ್ಕೊಂಡು ತೆಕ್ಕೊಂಡೇನಿ ರೀ. ಆಕೆ ವಿಡಿಯೋ ಚಂದ ಮಾಡಿಲ್ಲ ರೀ ಮಗಳು. ಹಾಗೆ ಬೆಳ್ಳುಳ್ಳಿ ಹಾಕೊಂಡಿನಿ, ಕೆರಿಬೇವು ಹಾಕೊಂಡು ನೋಡಿರಿ. ಇವಾಗ ಬೆಳ್ಳುಳ್ಳಿ ಕೆರಿಬೇವು ಹಾಕ್ಕೊಂಡು ಎರಡು ಕೂಡ ಸುಟ್ಲ ಅರ್ಶಿಣ ಹಾಕೊಂಡು ನೋಡಿರಿ. ಇವಾಗ ಅರಿಶಿಣ ಪುಡಿ ಹಾಕೊಂಡಿದ್ದೀನಿ ರೀ. ತುಂಬ ಸಿಂಪಲಾಗಿ ಮಾಡಿದ್ರಿ. ಖಾರದ ಪುಡಿ ಒಂದು ಸ್ವಲ್ಪ ಹಾಕೊಂಡಿನಿ ರೀ. ಸ್ವಲ್ಪ ಗರಂ ಮಸಾಲ ಸೋದಕ್ಕೆ ಹಾಕೋತಾ ಇದ್ದೀನಿ ನೋಡಿರಿ. ಗರಂ ಮಸಾಲ ರೀ, ಸ್ವಲ್ಪ ಚಿಕನ್ ಮಸಾಲೆ ರೀ, ಯಾವುದಾದ್ರೂ ಹಾಕೋಬೋದು ರೀ. ಮಸಾಲೆ ಇದ್ದಂಥದ್ದು ಹಾಕೋದ್ರಿ. ಇವು ಎಲ್ಲ ಹುರ್ಕೊಂಡು ಇಟ್ಕೊಂಡಿನಲ್ರಿ, ಶೇಂಗಾ ಬೀಜ, ಪುಟಾಣಿ ಎಲ್ಲ ಕೂಡ ಎಣ್ಣೆ ಹಾಕೋದು ನೋಡಿರಿ. ಇವು ಎಲ್ಲ ಹೊಸು ಎಣ್ಣೆಗೆ ಹಾಕಿಬಿಡ್ಬೇಕು ರೀ. ಎಣ್ಣೆಗೆ ಫ್ರೈ ಮಾಡ್ಬೇಕು ರೀ ಅವು ಲಾಸ್ಟ್ ಹೊತ್ನಾಗ. ಇವಾಗ ಅವು ಉಳ್ಳಾಗಡ್ಡಿ ಅದ ನೋಡಿರಿ, ಕೆಂಪು ಹುರ್ದಿ ನೋಡಿರಿ ನಾವು ಉಳ್ಳಾಗಡ್ಡಿ. ಕೆಂಪು ಹೊತ್ನಾಗ ಹುರ್ದು ಹುರ್ಕೊಂಡು ಕೇಸಿಂದು ಮಾಡಿದ್ರೆ ತುಂಬ ಚೆನ್ನಾಗಿರ್ತಾವೆ ರೀ. ಇವಾಗ ಬೆಚ್ಚಗೆ ಮಾಡಿ ಇಟ್ಕೊಂಡಿನಲ್ರಿ, ಅವು ಅಳ್ಳು ಹಾಕೊಂಡು ನೋಡಿರಿ. ಒಳಗೆ ಅಳ್ಳು ಹಾಕಿಬಿಟ್ಟು ಸ್ವಲ್ಪ ಕಲ್ಸ್ಬೇಕ್ರಿ ಅಲ್ಲೇ. ಕಲಸಿ ಇವಾಗ ತೆಳಗೆ ಇಳಿಸಿದ್ದೀನಿ ನೋಡಿರಿ. ತುಂಬ ಸಿಂಪಲಾಗಿ ಮಾಡೋದ್ರಿ ನೋಡಿರಿ ಯಾವ ರೀತಿ ಅಂತ ಕೇಸಂದ್ರೆ. ಈಗ ರೀ ನೋಡಿರಿ ಹೆಂಗೆ ಕಾಣ್ತಾ ಇದಾವೆ ರೀ ಚುಡುವ. ತುಂಬ ಸಿಂಪಲಾಗಿ ಮಾಡೋದ್ರಿ. ಜಾಸ್ತಿ ಏನು ಸಾಮಗ್ರಿಗಳು ಹಾಕಿಲ್ಲ ರೀ. ಶೇಂಗಾ, ಪುಟಾಣಿ, ಕೆರಿಬೇವು ಇದ್ದರೆ ಮತ್ತು ತುಂಬ ಚೆನ್ನಾಗೂ ಬರೋದು, ಜಲ್ದಿನೇ ರೆಡಿ ಆಗೋದು ನೋಡಿರಿ. ತುಂಬ ಸಿಂಪಲಾಗಿ ಮಾಡೋದ್ರಿ ಚುಡುವ ಫ್ರೆಂಡ್ಸ್. ಎಲ್ಲರೂ ಕೂಡ ಮಾಡಿರಿ ನೋಡಿರಿ ಯಾವ ರೀತಿ ಬಂದವ ಅಂತೇಳಿ ಕಮೆಂಟ್ ಮಾಡಿರಿ. ಕನ್ನಡದಲ್ಲಿನೇ ಕಮೆಂಟ್ ಮಾಡಿ ಫ್ರೆಂಡ್ಸ, ನನಗೆ ಇಂಗ್ಲೀಷ್ ಬರೋದಿಲ್ಲ ರೀ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರಗಳು ರೀ.